ಜಾನೀತೇಹಿ ಭವಾನ್ ಕರ್ಣಂ ವೀರ್ಯವಂತಂ ಪರಾಕ್ರಮೆ, ಅವನದೆಂಥ ಶೌರ್ಯ ಅನ್ನೋದು ನಿನಗೆ ಗೊತ್ತಾಗಿದೆ. ಹಾಗಾಗಿ ಎಲ್ಲಿ ಕರ್ಣ ಯುದ್ಧ ಮಾಡ್ತಾ ಇದ್ದಾನೋ ಅಲ್ಲಿಗೆ ರಥವನ್ನು ತಗೊಂಡು ಹೋಗು ಅಂತ ಹೇಳ್ತಾನೆ ಅರ್ಜುನ ಹೇಳ್ತಾನೆ, ಇದನ್ನಿಲ್ಲೇ ಬಿಟ್ಟು ಅಲ್ಲಿಗೆ ಹೋಗೋಣ ಅಂತ, ಅಥವಾ ನೀನೇ ಏನು ನಿರ್ಣಯಿಸ್ತೀಯೋ ಅದನ್ನು ಮಾಡು ಅಂತ ಹೇಳ್ತಾನೆ.
ಅರ್ಜುನ ಹೇಳ್ತಾನೆ. ಓಕೆ.
ಯಥಾವಾ ತವ ರೋಚತೆ ಕೌರವಾಂಜಹಿ ಪಾಂಡವ, ಇವರನ್ನು ಗೆಲ್ಲು ನೀನು ಅಂತ ಹೇಳ್ತಾನೆ. ಅಂದರೆ ಕರ್ಣನೆದುರಿಗೆ ಮತ್ತೆ ಈಗ ಕೃಷ್ಣ ತಗೊಂಡು ನಿಲ್ಲಿಸ್ತಾ ಇಲ್ಲ.
ಕೃಷ್ಣ ಈಗ ಯಾಕೆ ಅವನು ಕರ್ಕೊಂಡು ಹೋಗ್ತಾ ಇಲ್ಲ?
ಅವನ ಸಮಯ ಕಾಯ್ತಾ ಇದ್ದಾನೆ ಯಾವ ಹೊತ್ತಿಗೆ ಅಂತ. ಅಶ್ವತ್ಥಾಮನ ಧನುರ್ಷ್ಟೇಂಕಾರ ಒಂದೇ ಕೇಳಿಸ್ತಾ ಇತ್ತಂತೆ. ಅಶ್ವತ್ಥಾಮ ಒಂದು ಹಂತದಲ್ಲಿ ಅವನು ಮೇಲ್ಗೈ ಆಗಿರೋದು ಮತ್ತು ಅರ್ಜುನ ತಟಸ್ಥನಾಗಿರೋದನ್ನು ನೋಡಿದಾಗ ಕೃಷ್ಣನಿಗೆ ರೋಷ ಬಂತಂತೆ.
ಕೃಷ್ಣನಿಗೆ ಅವಾಗವಾಗ ಈ ಥರ ಆಗುತ್ತೆ.
ಅವನು ಏನೂ ಮಾಡೋಕ್ಕಾಗಲ್ಲ. ಅವನು ಆ ರೋಷದಿಂದ ಸಿಟ್ಟಿನಿಂದ ಜೋರಾಗಿ ಉಸಿರು ಬಿಡ್ತಾ ಇದ್ನಂತೆ. ಕಣ್ಣುಗಳಿಂದಲೇ ಸುಟ್ಟು ಬಿಡ್ತಾನೋ ಅಂತ, ದ್ರೌಣಿಂ ಹ್ಯಪಶ್ಯತ್ ಸಂಗ್ರಾಮೆ ಫಲ್ಗುನಂಚ ಮಹುರ್ಮುಹು ಅಂತ ಸುಟ್ಟು ಬಿಡ್ತಾನೋ ಅನ್ನೋ ಥರ ಒಂದ್ಸಲ ಅಶ್ವತ್ಥಾಮನನ್ನ ಒಂದ್ಸಲ ಅರ್ಜುನನನ್ನ ನೋಡ್ತಾ ಇದ್ನಂತೆ ಕೃಷ್ಣ. ಗಾಂಡೀವ ಕೈಯಲ್ಲಿ ಹಿಡ್ಕೊಂಡಿರೋದೇ ನಿಜನಾ, ನನ್ನ ರಥದಲ್ಲಿ ಇರೋದೇ ನಿಜನಾ, ನಿನ್ನೆರಡು ಕೈಯು ಸರಿ ಇದೆ ತಾನೆ ಅಂತ ಕೇಳ್ತಾನೆ. ಕಚ್ಚಿತ್ ಕುಶಲಿ ನಾವು ಬಾಹು ಅಂತ. ಅದೇ ಹಳೆಯ ಸಾಮರ್ಥ್ಯ ಇದೆಯಲ್ಲ, ಅದೇ ಇದೆಯಾ ಅಂತ ಕೇಳ್ತಾನೆ. ಕಚ್ಚಿದ್ ವೀರ್ಯಂ ತದೇವತೆ ಅಂತ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಮಹಾಭಾರತ ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಮಹಾಭಾರತ ರಹಸ್ಯಗಳು, ಅದರಲ್ಲಿ ಯುದ್ಧ ಪರ್ವದಲ್ಲಿ 17ನೇ ದಿನ ಮತ್ತು ಅದರಲ್ಲಿ ಕೌರವ ಮತ್ತು pandavas ರ ಯುದ್ಧವನ್ನು ನಾವು ಒಂದು ಘನಘೋರ ಯುದ್ಧವನ್ನು ನೋಡ್ತಾ ಇದ್ದೀವಿ. ಮತ್ತು ಎಲ್ಲ ಮೇನ್ ಪ್ಲೇಯರ್ಸ್, ಉಳಿದಿರುವಂಥ ಎಲ್ಲ ಮುಖ್ಯ ಪಾತ್ರಧಾರಿಗಳು ಇನ್ನಿಲ್ಲದಂತೆ ತೊಡಗಿಸ್ಕೊಂಡಿದ್ದಾರೆ ಯುದ್ಧದಲ್ಲಿ. ಅಂದರೆ ನಿರ್ಣಾಯಕ ದಿನಗಳು, ನಿರ್ಣಾಯಕ ಗಳಿಗೆಗಳು, ಅದನ್ನೆಲ್ಲ ನಾವು ಕಳೆದ ಸಂಚಿಕೆಯಲ್ಲಿ ನೋಡಿದ್ವಿ.
ಕರ್ಣನ ಯುದ್ಧ ಅತ್ಯಂತ ವಿಷಮವಾಗಿ ನಡೆಯುತ್ತೆ. ಹಿಂದಿನ ಸಂಚಿಕೆಯಲ್ಲಿ ನೋಡಿದ್ವಲ್ಲ, ಅದನ್ನು ಸಂಜಯನೂ ಹೇಳಿದ್ನಲ್ಲ, ಅಂಥ ಒಂದು ಸಾಹಸವನ್ನು, ಅಂಥ ಕಾರ್ಯವನ್ನು ಯಾರೂ ಮಾಡಿರಲಿಲ್ಲ ನಿನ್ನ ಪಕ್ಷದಲ್ಲಿ ಅಂತ ಅಸಂಖ್ಯವಾಗಿ ಕೊಲ್ತಾನೆ. ಹಾಗೆ ಸಂಹರಿಸ ಸಮರ್ಥ yudhisthir ನ ಕಡೆಗೆ ಧಾವಿಸ್ತಾನೆ ಅವನನ್ನು ಎದುರಿಸೋದಕ್ಕೆ.
ಓಕೆ.
ಅಭ್ಯದಾವತ ಸಂಕ್ರುದ್ಧೋ ಧರ್ಮಪುತ್ರಂ yudhisthir ಂ ಅಂತ. ಯಾವಾಗ yudhisthir ನ ಎದುರಿಗೆ ಕರ್ಣ ಹೋಗ್ತಾನೋ ಅವಾಗ ಉಳಿದವರೆಲ್ಲ ಬರ್ತಾರೆ. ದೃಷ್ಟದ್ಯುಮ್ನ, ಆಮೇಲೆ ಉಪಪಾಂಡವರು, ಶಿಖಂಡಿ, ಸಹದೇವ, ನಕುಲ, ಜನಮೇಜಯ, ಸಾತ್ಯಕಿ, ಪ್ರಭದ್ರಕ ವೀರರು, ಇವರೆಲ್ಲ ಕರ್ಣನನ್ನು ಎದುರಿಸೋದಕ್ಕೆ ಬಂದು ನಿಲ್ತಾರೆ.
ಅಂದರೆ yudhisthir ನ ಪರವಾಗಿ ನಿಂತ್ಕೋತಾರೆ.
yudhisthir ಸಹಜವಾಗಿ ರಾಜ ಬಂದ ಕೂಡಲೇ ರಕ್ಷಣೆಗೆ ಬರಲೇಬೇಕಲ್ಲ, ಅವರೆಲ್ಲರೂ ಬರ್ತಾರೆ. ಮತ್ತು ನಾವು ಮೊದಲನೇ ದಿನದಿಂದ ಗಮನಿಸಬೇಕಾದ್ದೇನು ಅಂದರೆ, yudhisthir ನ ಜೊತೆಗೆ ಯಾವಾಗಲೂ ಅವನ ಹತ್ರದಲ್ಲಿ ಸಾತ್ಯಕಿ ಇರ್ತಾನೆ, ನಕುಲ ಸಹದೇವರು ಅವನ ಜೊತೆಗೆ ಇರ್ತಾರೆ, ಉಪಪಾಂಡವರು ಅವನ ಸುತ್ತಲೇ ಇರ್ತಾರೆ.
ದುಷ್ಟದ್ಯುಮ್ನ ಕೂಡ ಎಲ್ಲೋ ಅವನ ಹತ್ತಿರದಲ್ಲೇ ಇರ್ತಾನೆ. ಅಂದರೆ yudhisthir ನ ಅಂದರೆ ರಾಜನ ರಕ್ಷಣೆ ಅನ್ನೋದು ಬಹಳ ಮುಖ್ಯವಾದದ್ದಲ್ಲ, ಅದನ್ನು ಅವರೆಲ್ಲರೂ ಮಾಡ್ಕೊಂಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹೀಗೆ ಅಲ್ಲಿ ಕರ್ಣ ಅವರೆಲ್ಲರ ಜೊತೆಗೆ ಯುದ್ಧ ಮಾಡ್ತಲೇ ಸೈನ್ಯ ಸಂಹಾರವನ್ನು ಮುಂದುವರಿಸ್ತಾ ಹೋಗ್ತಾನೆ. ಇನ್ನೊಂದು ಕಡೆಯಲ್ಲಿ bhima ಭಯಂಕರವಾಗಿ ಯುದ್ಧ ಮಾಡ್ತಾನೆ. ಅವನು ದುರ್ಯೋಧನನ ಸೇನೆ, ಅಂದರೆ ಕುರುಗಳ ಸೇನೆ, ಮದ್ರರು ಮತ್ತು ಕೇಕಯರಿದ್ರಲ್ಲ ಅಲ್ಲಿ, ಅವರೆಲ್ಲರನ್ನೂ ಅವನೊಬ್ಬನೇ ಹೋರಾಟ ಮಾಡಿ ಸಂಹರಿಸ್ತಾ ಹೋಗ್ತಾನೆ. ಇಲ್ಲಿ ಕರ್ಣ ಎಷ್ಟು ನಷ್ಟ ಮಾಡಿದ್ನೋ ಅಷ್ಟೇ ನಷ್ಟವನ್ನು bhima ಆ ಕಡೆ ಮಾಡ್ತಾ ಹೋಗ್ತಾನೆ. ಇನ್ನೊಂದು ಕಡೆಯಲ್ಲಿ ಸಂಶಪ್ತಕರನ್ನು ಸಂಹರಿಸ್ತಾ ಇರ್ತಾನಲ್ಲ ಅರ್ಜುನ, ಅವನು ತನ್ನ ಎದುರಿಗಿದ್ದ ಆಗ ಎದುರಿಗಿದ್ದ ಸಂಶಪ್ತಕರೆಲ್ಲರನ್ನೂ ಕೊಂದು ಮುಗಿಸ್ತಾನೆ.
ಅರ್ಜುನ.
ಕೊಲ್ಲದೆ ಅವರು ಹಿಂದಿರುಗೋದಿಲ್ವಲ್ಲ, ಅದನ್ನು ಮಾಡಿ ಕೃಷ್ಣನಿಗೆ ಹೇಳ್ತಾನೆ, ಎದುರಿಗಿದ್ದ ಎಲ್ಲರೂ ಸತ್ತಾಯಿತು, ಆ ಕಡೆಯಲ್ಲಿ ನಮ್ಮ ಸೈನ್ಯದ ಮೇಲೆ ಕರ್ಣ ದಾಳಿ ಮಾಡ್ತಾ ಇದ್ದಾನೆ ಅಂತ ಅನ್ನಿಸ್ತಾ ಇದೆ. ಅಲ್ಲಿ ಅವನ ಧ್ವಜ ಎಲ್ಲ ಕಡೆಗೆ ಕಾಣಿಸ್ತಾ ಇದೆ ಓಡಾಡೋದು, ಕರ್ಣನ ಧ್ವಜ, ಆನೆ ಕಟ್ಟುವ ಸರಪಳಿ ಅವನ ಧ್ವಜದಲ್ಲಿ ಇದ್ದಿದ್ದು ಚಿಹ್ನೆ.
ಹ್ಞೂ ಹ್ಞೂ ಹ್ಞೂ
ಹಸ್ತಿ ಕಕ್ಷ್ಯೋಹ್ಯಸೌ ಕೃಷ್ಣ ಕೇತುಃ ಕರ್ಣಸ್ಯ ಧೀಮತಃ, ಅವನ ಧ್ವಜ ಕಾಣಿಸ್ತಾ ಇದೆ. ಎಲ್ಲ ನಮ್ಮ ಸೈನ್ಯದಲ್ಲಿ ಅಷ್ಟು ಜೋರಾಗಿ ಓಡಾಡ್ತಾ ಇದ್ದಾನೆ ಅಂದರೆ ನಮ್ಮವರಿಗೆ ಅವನನ್ನು ಸೋಲಿಸೋದಕ್ಕಾಗ್ತಾ ಇಲ್ಲ ಅಂತ ಅರ್ಥ.
ಅವನ ಸರ್, ಅವನ ಧ್ವಜದ ಚಿಹ್ನೆ ಏನು ಸರ್?
ಆನೆಯನ್ನು ಕಟ್ಟುವ ಸರಪಳಿ ಇರುತ್ತಲ್ಲ ಹಗ್ಗ, ಅದು ಅಂದರೆ ಅವೆಲ್ಲ ಹೇಳತ್ತೆ ಅಂತ, ನಿನ್ನನ್ನು ಕಟ್ಟಿ ಹಾಕ್ತೇನೆ ಅಂತ.
ಹಾಂ ಹಾಂ ಹಾಂ
ಅಂದರೆ ಆನೆ ಕಟ್ಟುವ ಸರಪಳಿ ಅಥವಾ ಹಗ್ಗ ಅಂದರೆ ಏನು ಅಂದರೆ, ಶಕ್ತಿಶಾಲಿಯಾದ ಪ್ರಾಣಿ ಅಂತ ತಗೊಂಡ್ರೆ ಯುದ್ಧ ಭೂಮಿಯಲ್ಲಿ ಆನೆ, ಅದನ್ನೇ ಕಟ್ಟಿ ಹಾಕ್ತೀನಿ ನಾನು ಅಂತ, ಆ ಥರದ ಧ್ವನಿ ಅದು.
ಹ್ಞೂ
ನಿನಗೂ ಅರ್ಜುನ ಕೃಷ್ಣನಿಗೆ ಹೇಳ್ತಾನೆ, ನಿನಗೆ ಗೊತ್ತಿದೆ, ಜಾನೀತೇಹಿ ಭವಾನ್ ಕರ್ಣಂ ವೀರ್ಯವಂತಂ ಪರಾಕ್ರಮೆ, ಅವನದೆಂಥ ಶೌರ್ಯ ಅನ್ನೋದು ನಿನಗೆ ಗೊತ್ತಾಗಿದೆ. ಹಾಗಾಗಿ ಎಲ್ಲಿ ಕರ್ಣ ಯುದ್ಧ ಮಾಡ್ತಾ ಇದ್ದಾನೋ ಅಲ್ಲಿಗೆ ರಥವನ್ನು ತಗೊಂಡು ಹೋಗು ಅಂತ ಹೇಳ್ತಾನೆ ಅರ್ಜುನ ಹೇಳ್ತಾನೆ, ಇದನ್ನಿಲ್ಲೇ ಬಿಟ್ಟು ಅಲ್ಲಿಗೆ ಹೋಗೋಣ ಅಂತ, ಅಥವಾ ನೀನೇ ಏನು ನಿರ್ಣಯಿಸ್ತೀಯೋ ಅದನ್ನು ಮಾಡು ಅಂತ ಹೇಳ್ತಾನೆ.
ಅರ್ಜುನ ಹೇಳ್ತಾನೆ. ಓಕೆ
ಯಥಾವಾ ತವ ರೋಚತೆ,
ಓಕೆ ಓಕೆ ಅಲ್ಲಿಗಾದ್ರೆ ಕರ್ಕೊಂಡು ಹೋಗು, ಇಲ್ಲ ನೀನೇನು ಡಿಸೈಡ್ ಮಾಡು ಅಂತ
ಡಿಸೈಡ್ ಮಾಡು ಅಂತ. ಅವನು ಕೃಷ್ಣ ನಗ್ತಾನೆ, ನಕ್ಕು ಹೇಳ್ತಾನೆ, ಕೌರವ ಸೇನೆ ಸೋಲ್ಸು ನೀನು ಅಂತ ಹೇಳ್ತಾನೆ. ಕೌರವಾಂಜಹಿ ಪಾಂಡವ, ಇವರನ್ನು ಗೆಲ್ಲು ನೀನು ಅಂತ ಹೇಳ್ತಾನೆ. ಅಂದರೆ ಕರ್ಣನೆದುರಿಗೆ ಮತ್ತೆ ಈಗ ಕೃಷ್ಣ ತಗೊಂಡು ನಿಲ್ಲಿಸ್ತಾ ಇಲ್ಲ.
ನಿಲ್ಲಿಸ್ತಾ ಇಲ್ಲ. ಓಕೆ.
ಅಷ್ಟೇ ಹೇಳಿ ಕೃಷ್ಣ ವೇಗವಾಗಿ ಅವನ ರಥವನ್ನು ಆ ಕಡೆ ಓಡಿಸ್ತಾನೆ, ದುರ್ಯೋಧನನ ಸೇನೆಯ ಕಡೆಗೆ. ಇಬ್ಬರು ಸೇನೆಯ ಒಳಗೆ ನುಗ್ಗುತ್ತಾರೆ.
ಕೃಷ್ಣ ಈಗ ಯಾಕೆ ಅವನನ್ನು ಕರ್ಕೊಂಡು ಹೋಗ್ತಾ ಇಲ್ಲ?
ಅವನ ಸಮಯ ಕಾಯ್ತಾ ಇದ್ದಾನೆ ಯಾವ ಹೊತ್ತಿಗೆ ಅಂತ.
ಯಾಕೆಂದರೆ ಅದು ಆಗೋದೇ, ಮುಖಾಮುಖಿ ಅಂತೂ ಆಗೋದು.
ಆಗಲೇಬೇಕಿದೆ. ಅದನ್ನು ಹಲವು ಸಲ ಆಗಿ ಅಂತ ಅವನು ಕೃಷ್ಣ ಮಾಡೋಕ್ಕೆ ಬಿಡ್ತಾ ಇಲ್ಲ. ಆರಂಭದಿಂದ ಒಂದೇ ಸಲ ಮುಖಾಮುಖಿ ಆಗುತ್ತೆ, ಅಲ್ಲಿ ಮುಗಿದೋಗುತ್ತೆ. ಯಾಕಂದರೆ ಕೃಷ್ಣಾರ್ಜುನರ ಮುಖಾಮುಖಿ ಬಹಳ ಕಡಿಮೆ ಸಲ ಆಗಿದೆಯಲ್ಲ, ಲೆಕ್ಕ ಹಾಕೋದು ಒಂದೋ ಎರಡೋ ಮೂರೋ ಸಲ ಅವರು ಎದುರಾಗಿದ್ದಾರೆ ಅನ್ನೋ ಅಷ್ಟೇ ಇದೆ ಇಷ್ಟು ದಿನಗಳಲ್ಲಿ. ಅದನ್ನು ಕೃಷ್ಣ ಮಾಡ್ತಾ ಇದ್ದಾನೆ.
ಅದಂದರೆ ಅರ್ಜುನ ಅಲ್ಲ ಅದನ್ನು ಮಾಡ್ತಾ ಇರೋದು, ಕೃಷ್ಣ.
ಮತ್ತು ಅರ್ಜುನ ಕೂಡ ಫೋರ್ಸ್ ಮಾಡ್ತಾ ಇಲ್ಲ, ಒತ್ತಾಯ ಮಾಡ್ತಾ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಅವನು ಪ್ರತಿ ಸಲನೂ ನಿನಗೆ ಬಿಟ್ಟಿದ್ದು ಅಂತಲೇ ಹೇಳ್ತಾನೆ. ನನ್ನ ಆಶಯ ಇದು, ನಿರ್ಣಯ ನೀ ತಗೋ ಅಂತ. ನಾಲ್ಕು ದಿಕ್ಕಿಗೆ ಓಡತೊಡಗಿದುವಂತೆ ಸೇನೆ. ಹಾಗೆ ಇವರು ಆಕ್ರಮಣ ಮಾಡಿದರಂತೆ. ಚತುರ್ದಿಶಂ ಅಭಿದ್ಯತ. ಯಾವಾಗ ಅರ್ಜುನ ಈ ಇಷ್ಟು ಪ್ರಮಾಣದಲ್ಲಿ ತನ್ನ ಸೇನೆಯನ್ನು ಸಂಹಾರ ಮಾಡೋದಕ್ಕೆ ಆರಂಭ ಮಾಡಿದ್ನೋ, ಮತ್ತೆ ದುರ್ಯೋಧನ ಸಂಶಪ್ತಕರನ್ನು ಕರೀತಾನೆ. ಶಪಥ ಮಾಡಿದವರು ಇನ್ನೂ ಇದ್ರಲ್ಲ, ಸಂಶಪ್ತಕರು ಅಂದ್ರೆ ಅವರಲ್ಲ. ಸಂಶಪ್ತಕ ಗಣಾನ್ ಭೂಯಃ ಪುತ್ರಸ್ಥೆ ಸಮಚೋದಯತು. ಮತ್ತೆ ಹೇಳ್ತಾನೆ, ಹೋಗಿ ಅರ್ಜುನನನ್ನು ಅಟಕಾಯಿಸಿ ಎದುರಿಸಿ ಅಂತ. 1000 ರಥಗಳು, 300 ಆನೆಗಳು, 14,000 ಕುದುರೆಗಳು, 2 ಲಕ್ಷ ಪದಾತಿಗಳು, ಸೈನಿಕರು. ಎಂಥವರು ಇವರೆಲ್ಲ ಅಂದರೆ ಎಲ್ಲರೂ ಹೆಸರು ಮಾಡಿದವರು. ಶೂರಾಣಾಂ ನಾಮಲಬ್ಧಾನಾಂ ವಿದಿತಾನಾಂ ಸಮಂತತಃ. ಆ ಸಂಶಪ್ತಕರಾಗಿ ಹೋಗ್ತಾ ಇರೋರಿಗೆಲ್ಲ ಹೆಸರು ಬಂದಿದೆ, ಯುದ್ಧ ಮಾಡಿ ಚೆನ್ನಾಗಿ ಯುದ್ಧ ಮಾಡಿದ್ದಾರೆ ಅಂತ ಹೆಸರು ತಗೊಂಡವ್ರೆ, ಅವ್ರ ಬಗ್ಗೆ ಗೊತ್ತಿರೋರೆ, ಅಂದರೆ ಅಜ್ಞಾತರಲ್ಲ, ಅಂಥವರೇ ಹೋಗ್ತಾ ಇರೋದು. ಈಗ ಅನಿವಾರ್ಯ ಮತ್ತೆ ಇವರ ಸಂಹಾರ, ಇವರಂತೂ ಓಡೋ ಪ್ರಶ್ನೆನೇ ಇಲ್ಲ. ಹಾಗಾಗಿ ಮತ್ತೊಂದು ಸಂಹಾರ ಕಾರ್ಯಕ್ರಮವನ್ನು ಅರ್ಜುನ ಆರಂಭಿಸ್ತಾನೆ. ಪ್ರಾಯಶಃ ಇಷ್ಟೂ ದಿನಗಳಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಸಾವು ಸಂಭವಿಸಿದ್ದು ಈ ದಿವಸ ಅಂತ ಅನಿಸುತ್ತೆ. ಸಂಶಪ್ತಕರ ಈ ಸಂಹಾರದಲ್ಲಿ ಅವನು ಸುದಕ್ಷಿಣನ ಇನ್ನೊಬ್ಬ ತಮ್ಮನನ್ನು, ಕಾಂಬೋಜನನ್ನು ಕೊಲ್ತಾನೆ ಅರ್ಜುನ. ಆ ಸುದಕ್ಷಿಣ ಅವನಿಗೆ ಅಸಂಖ್ಯ ತಮ್ಮಂದಿರು, ಅವನೇ ನೇತೃತ್ವ ವಹಿಸೋದಲ್ಲ, ಮತ್ತೊಬ್ಬನನ್ನು ಕೊಲ್ತಾನೆ ಈ ಯುದ್ಧದಲ್ಲಿ. ಕಾಂಬೋಜರಿದ್ದರು, ಯವನರಿದ್ದರು, ಶಕರಿದ್ದರು ಆ ಸಂಶಪ್ತಕರಲ್ಲಿ. ಅಂದರೆ ಸಂಶಪ್ತಕರ ಎಲ್ಲ ಸೈನ್ಯದಿಂದ ಬರ್ತಾರಲ್ಲ, ಅವರೆಲ್ಲರೂ ಇವನ ಜೊತೆಗೆ ಯುದ್ಧ ಮಾಡ್ತಾಯಿದ್ರು.
ಸಂಶಪ್ತಕರು ಅಂತಂದರೆ ಅದು ಒಂದು ಜನಾಂಗ ಅಲ್ಲ, ಅದು.
ಜನಾಂಗ ಅಲ್ಲ, ಸಾಯೋ ತನಕ ಯುದ್ಧ ಮಾಡ್ತೀನಿ, ಒಂದ ಗೆದ್ದು ಬರ್ತೀನಿ, ಇಲ್ಲ ನಾನು ಸಾಯ್ತೀನಿ ಅಂತ ಶಪಥ ಮಾಡುವ ಯಾವುದೇ ಸೈನ್ಯದ ಯಾವುದೇ ಪದಾತಿ, ಯಾವುದೇ ಅಶ್ವಾರೋಹಿ, ಯಾವುದೇ ಗಜಾರೋಹಿ, ಯಾವುದೇ ಮಹಾರಥಿ, ಯಾವುದೇ ವೀರ ಸಂಶಪ್ತಕರಿಗೆ ಕರೆ ಕೊಡ್ತಿರ್ತಾನೆ ಅವನು ದುರ್ಯೋಧನ. ಹಿಂದಿನ ದಿವಸನೋ ಏನೋ ಆಗತ್ತೆ, ಯಾರೆಲ್ಲ ಮಾಡ್ತೇನೆ ಅಂತ ಅವರೆಲ್ಲ ಮಾಡಿರ್ತಾರೆ. ಅವರನ್ನು ಯಾವಾಗ ಬೇಕೋ ಆವಾಗ ಕಳಿಸೋ ಕೆಲಸ ದುರ್ಯೋಧನನೇ ಮಾಡ್ತಾ ಹೋಗ್ತಾನೆ.
ಓಕೆ, ಅವ್ರನ್ನ ಒಂದು ಸ್ವಲ್ಪ ದೂರದಲ್ಲಿ ಇಟ್ಕೊಂಡು ಬೇಕಾದಾಗ
ಅವ್ರು ಯುದ್ಧ ಮಾಡ್ತಾನೆ ಇರ್ಬೋದು, ಅವರು ಅಲ್ಲಿ ಅರ್ಜುನನ ಕಡೆ ಕಳಿಸೋ ವಿಷಯ ಮಾಡ್ತಾನೆ.
ಅರ್ಜುನನ ಕಡೆ ಕಳ್ಸೋಕೆ.
ಹಾಗಾಗಿ ಅದು ಖಾಲಿನೇ ಆಗದೆ ಇದೆ, ಅದು ಅವತ್ತಿನಿಂದ ಇದೆ. 10ನೇ ದಿನ ದ್ರೋಣರು ಸೇನಾಪತಿಯಾದ ಕ್ಷಣದಲ್ಲಿ ಆರಂಭ ಇರೋದು ದ್ರೋಣರ ತಂತ್ರ ಇದು. ದ್ರೋಣರು ಹೋದ ಮೇಲೂ ಆ ತಂತ್ರ ಬಿಟ್ಟಿಲ್ಲ ದುರ್ಯೋಧನ. yudhisthir ನನ್ನು ಬಂಧಿಸಿ ಕೊಡಿ ಅಂತ ದುರ್ಯೋಧನ ಕೇಳಿದಾಗ ಅರ್ಜುನ ಇದ್ದರೆ ಅವನನ್ನು ಬಂಧಿಸೋದಕ್ಕಾಗೋದಿಲ್ಲ, ಅದಕ್ಕಾಗಿ ಸಂಶಪ್ತಕರು ಅಂತ ಆ ಯೋಜನೆ ತಂದಿದ್ದು ದ್ರೋಣರು. ಇವತ್ತು ಅವನು ಒಟ್ಟು ಅರ್ಜುನ ಬೇರೆ ಏನೋ ಮಾಡಕ್ಕೆ ಬರದೇ ಇರೋ ಮಾಡೋದಕ್ಕೆ ಸಂಶಪ್ತಕರನ್ನು ಅವನು ಬಳಸ್ತಾ ಇದ್ದಾನೆ. ಹೀಗೆ ಸಂಶಪ್ತಕರ ಜೊತೆಗೆ ಯುದ್ಧ ಮಾಡ್ತಾ ಇದ್ದಾಗ ಇದ್ದಕ್ಕಿದ್ದ ಹಾಗೆ ಅಶ್ವತ್ಥಾಮ ಹೋಗ್ತಾನೆ ಅರ್ಜುನನನ್ನು ಎದುರಿಸೋದಕ್ಕೆ. ಅಶ್ವತ್ಥಾಮ ಅರ್ಜುನರ ಜೊತೆಗೆ ಅರ್ಜುನರದ್ದು ಒಂದು ಜೋರಾದ ಯುದ್ಧವೇ ಇವತ್ತು ನಡೆದಿದೆ ಬೆಳಗ್ಗೆ. ಈಗ ಮತ್ತೆ ಹೋಗ್ತಾನೆ. ಬಂದವನೇ ಬಾಣಗಳ ಮಳೆ ಸುರಿಸಿ ಕೃಷ್ಣಾರ್ಜುನರನ್ನು ಅವರ ರಥವನ್ನು ಕಾಣದಂತೆ ಮಾಡ್ತಾನೆ ಅವನು. ಒಂದು ಹಂತದಲ್ಲಿ ಅವರು ಚಲಿಸಲಾರದಂತೆ ಮಾಡ್ತಾನೆ.
ನಿಶ್ಚೇಷ್ಟೌ ತಾವುಭೌ ಚಕ್ರೆ ಯುದ್ಧೇ ಮಾಧವ ಪಾಂಡವೌ, ಅಲುಗಾಡೋದಕ್ಕಾಗೋದಿಲ್ಲ ಅನ್ನೋ ತರಹ ಮಾಡ್ತಾನೆ ಅಶ್ವತ್ಥಾಮ.
ಅಶ್ವತ್ಥಾಮ.
ಇದನ್ನು ಅವನು ಇದು ಒಂದೇ ಸಲ ಅಲ್ಲ ಮಾಡಿದ್ದು, ಮೊದಲು ಮಾಡಿದ್ದ ಇದನ್ನು.
ಮೊದಲ ಶಿಖಂಡಿಗೆ ಮಾಡ್ದ.
ನೋಡಿ, ಅರ್ಜುನ ಕೃಷ್ಣ ಕಾಣಿಸೋದೇ ಇಲ್ಲ, ಹಾಹಾಕಾರ ಆಗೋಯ್ತಂತೆ, ಕೃಷ್ಣಾರ್ಜುನರು ಇನ್ನಿಲ್ಲ ಅಂತ. ಅದು ಎಲ್ಲಿ ಅಲ್ಲಿದ್ದವರು ಮಾತ್ರ ಅಲ್ಲ, ಜಂಗಮಂ ಸ್ಥಾವರಂ ತಥ, ಎಲ್ಲೆಲ್ಲೋ ಇದ್ದವರು, ಬೇರೆ ಬೇರೆ ಕಡೆಯಿಂದ ಇದ್ದವರು, ನೋಡೋರು ಎಲ್ಲರಿಗೂ ಕೃಷ್ಣಾರ್ಜುನರು ಮುಗಿದು ಹೋದರು ಅಂತ ಅನ್ನಿಸತ್ತಂತೆ. ಸಿದ್ಧರು ಚಾರಣರು ಎಲ್ಲ ಮೇಲಿಂದ ನೋಡ್ತಾ ಇದ್ರಲ್ಲ ಅವರೆಲ್ಲ, ಕೃಷ್ಣಾರ್ಜುನರಿಗೆ ಅಪಾಯ ಆದರೆ ಲೋಕಕ್ಕೆ ಅಪಾಯ ಅಂತ, ಲೋಕಕ್ಕೆ ಮಂಗಲವಾಗಲಿ ಅಂತ ಹೇಳ್ಕೊಳ್ತಾ ಕುಳಿತಂತೆ. ಲೋಕಾನಾಂ ಸ್ವಸ್ತ್ಯಪೀತ್ಯ ಅಂತ, ಲೋಕಕ್ಕೊಳ್ಳೇದಾಗಲಿ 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 ಅಂತ ಹೇಳ್ತಾ ಕುಳಿತುಕೊಂಡ್ರಂತೆ. ಸಂಜೆ ಹೇಳ್ತಾನೆ, ಇಂಥದ್ದೊಂದು ಪರಾಕ್ರಮವನ್ನು ನಾನು ನೋಡೇ ಇಲ್ಲ, ಕೃಷ್ಣಾರ್ಜುನರನ್ನು ಇಷ್ಟು ನಿಶ್ಚಲರನ್ನಾಗಿಸುವಂಥ ಒಂದು ಪರಾಕ್ರಮ ನಾನು ಇಲ್ಲಿವರೆಗೆ ನೋಡಿರಲಿಲ್ಲ ಅಂತ ಸಂಜಯ ಹೇಳ್ತಾನೆ. ಅಶ್ವತ್ಥಾಮನ ಧನುರ್ಷ್ಟೇಂಕಾರ ಒಂದೇ ಕೇಳಿಸ್ತಾ ಇತ್ತಂತೆ. ಅಶ್ವತ್ಥಾಮ ಒಂದು ಹಂತದಲ್ಲಿ ಅವನು ಮೇಲ್ಗೈ ಆಗಿರೋದು ಮತ್ತು ಅರ್ಜುನ ತಟಸ್ಥನಾಗಿರೋದನ್ನು ನೋಡಿದಾಗ ಕೃಷ್ಣನಿಗೆ ರೋಷ ಬಂತಂತೆ.
ಕೃಷ್ಣನಿಗೆ ಅವಾಗವಾಗ ಈ ಥರ ಆಗುತ್ತೆ.
ಅವನು ಏನೂ ಮಾಡೋಕ್ಕಾಗಲ್ಲ. ಅವನು ರೋಷದಿಂದ ಸಿಟ್ಟಿನಿಂದ ಜೋರಾಗಿ ಉಸಿರು ಬಿಡ್ತಾ ಇದ್ನಂತೆ. ಕಣ್ಣುಗಳಿಂದಲೇ ಸುಟ್ಟು ಬಿಡ್ತಾನೋ ಅಂತ, ದ್ರೌಣಿಂ ಹ್ಯಪಶ್ಚತ್ ಸಂಗ್ರಾಮೆ ಫಲ್ಗುನಂಚ ಮಹುರ್ಮುಹು ಅಂತ, ಸುಟ್ಟು ಬಿಡ್ತಾನೋ ಅನ್ನೋ ಥರ ಒಂದ್ಸಲ ಅಶ್ವತ್ಥಾಮನನ್ನ ಒಂದ್ಸಲ ಅರ್ಜುನನನ್ನ ನೋಡ್ತಾ ಇದ್ನಂತೆ ಕೃಷ್ಣ. ಎಷ್ಟು ಚಂದದ ಚಿತ್ರಣಗಳು ನೋಡಿ. ನಾನು ಅದಕ್ಕೆ ಹೇಳೋದು, ಇದನ್ನು ಧಾರಾವಾಹಿ ಮಾಡಿದ್ರು, ಸಿನಿಮಾಗಳು ಮಾಡಿದ್ರು, ಇಂಥ ಸಂದರ್ಭಗಳೆಲ್ಲ ಅವ್ರಿಗೆ ಗುರುತಿಸೋದಕ್ಕೆ ಆಗಲಿಲ್ಲ ಅದನ್ನು ಮಾಡಿದಾಗ ಅಂತ.
ಯಾವುದು ಬಂದಿಲ್ಲ ತುಂಬ, ಅಂದರೆ ಬರದೇ ಇರೋ ತುಂಬ ಇದೆ.
ಹಾಂ, ಅಂದರೆ ಕೃಷ್ಣನಿಗೆಲ್ಲ ಅಸಹಾಯಕತೆ, ಅಂದರೆ ಕೃಷ್ಣನನ್ನು ಅಸಹಾಯಕ ಅಂತ ಹೇಳೋಕ್ಕಾಗಲ್ಲ. ಆದರೆ ಅವನು ಯುದ್ಧ ಮಾಡೋ ಹಾಗಿಲ್ವಲ್ಲ, ಅದು ಅವನ ಅಸಹಾಯಕತೆ. ಯಾರು ಯುದ್ಧ ಮಾಡಬೇಕೋ ಅವನಿಗೆ ಸೀರಿಯಸ್ನೆಸ್ ಇಲ್ಲ ಅನ್ನೋದು ಸಮಸ್ಯೆ. ಅಂದರೆ ಅವನು ಈಗ ಅಶ್ವತ್ಥಾಮ ಬಂದಾಗ ಇವನು ಮೃದು ಆಗಿಬಿಡ್ತಾನೆ, ಗುರುಪುತ್ರ ಬಂದ ಕೂಡಲೇ ಮೃದು ಆಗೋದು ಅಭ್ಯಾಸ ಅವನದ್ದು. drona ರು ಬಂದರೂ ಮೃದು ಆಗ್ತಾನೆ, ಭೀಷ್ಮ ಬಂದರೂ ಮೃದು ಆಗ್ತಾನೆ. ಇದೇ ಕೆಲಸ ಅವನು ಅರ್ಜುನನದ್ದು. ಅವನು ಹೇಳ್ತಾನೆ, ಕೃಷ್ಣ ಹೇಳ್ತಾನೆ ಅವನಿಗೆ, ಬೈತಾನೆ ಅವನಿಗೆ, ಅತ್ಯದ್ಭುತಮಿದಂ ಪಾರ್ಥ ತವ ಪಶ್ಯಾಮಿ ಸಂಯುಗೆ. ನೀನು ಯುದ್ಧ ಮಾಡ್ತಾ ಇದೆಯಲ್ಲ, ಇದು ಅತ್ಯದ್ಭುತವಾದ ಯುದ್ಧ, ನೋಡ್ತಾ ಇದ್ದೀನಿ ನಾನದನ್ನು ಅಂತ ಹೇಳ್ತಾನೆ. ನಿನ್ನನ್ನೇ ಮೀರಿಸಿ ಅಶ್ವತ್ಥಾಮ ವಿಜೃಂಭಿಸ್ತಾ ಇದ್ದಾನಲ್ಲ, ಒಳ್ಳೆ ಒಳ್ಳೆ ಯುದ್ಧ ಮಾಡ್ತಾ ಇದೀಯಾ ಅಂತ. ನೀನು ಗಾಂಡೀವ ಕೈಯಲ್ಲಿ ಹಿಡ್ಕೊಂಡಿರೋದೇ ನಿಜನಾ, ನನ್ನ ರಥದಲ್ಲಿ ಇರೋದೇ ನಿಜನಾ, ನಿನ್ನೆರಡು ಕೈಯು ಸರಿ ಇದೆ ತಾನೆ ಅಂತ ಕೇಳ್ತಾನೆ. ಕಚ್ಚಿತ್ ಕುಶಲಿನವು ಬಾಹು ಅಂತ. ಅದೇ ಹಳೆಯ ಸಾಮರ್ಥ್ಯ ಇದೆಯಲ್ಲ, ಅದೇ ಇದೆಯಾ ಅಂತ ಕೇಳ್ತಾನೆ. ಕಚ್ಚಿದ್ ವೀರ್ಯಂತ ದೇವತೆ ಅಂತ. ಇಷ್ಟು ಹೇಳ್ತಾ ಇದ್ದಾಗೇನೆ ಅವನಿಗೆ ಗೊತ್ತಾಗತ್ತೆ ಅರ್ಜುನನಿಗೆ, ನೀನು ಜಾಸ್ತಿ ಬಯಸ್ಕೊಳ್ಳೋದು ಬೇಡ ಅಂತ. 14 ಬಲ್ಲಗಳನ್ನು ಬಿಟ್ಟು ಅಶ್ವತ್ಥಾಮನ ಬಿಲ್ಲನ್ನು ಕತ್ತರಿಸ್ತಾನೆ, ಧ್ವಜವನ್ನು ಕತ್ತರಿಸ್ತಾನೆ, ಛತ್ರವನ್ನು ಕತ್ತರಿಸ್ತಾನೆ, ಪತಾಕೆಗಳನ್ನು ಕತ್ತರಿಸ್ತಾನೆ, ಅವನ ಶಕ್ತ್ಯಾಯುಧವನ್ನು ಪುಡಿ ಮಾಡ್ತಾನೆ, ಗದೆಯನ್ನು ಪುಡಿ ಮಾಡ್ತಾನೆ, ರಥವನ್ನು ಪುಡಿ ಪುಡಿ ಮಾಡ್ತಾನೆ. ಮತ್ತು ಅವನ ಈ ಕಂಠದ ಈ ಜಾಗ ಇದೆಯಲ್ಲ, ಆ ಜಾಗಕ್ಕೆ ವತ್ಸದಂತ ಅನ್ನುವ ಚೂಪಾದ ಬಾಣವನ್ನು ಬಿಡ್ತಾನೆ ಅರ್ಜುನ. ಅಶ್ವತ್ಥಾಮ ಮೂರ್ಛೆ ತಪ್ಪಿ ಧ್ವಜದ ಕಂಬ ಇರುತ್ತಲ್ಲ, ಅದನ್ನು ಹಿಡ್ಕೊಂಡು ಒರಗುತ್ತಾನೆ.
ಹ್ಞೂ
ಇದನ್ನು ಕಂಡ ಅವನ ಸಾರಥಿ ಸಹಜವಾಗಿ ರಥವನ್ನು ತಗೊಂಡು ಓಡೋಗ್ತಾನೆ. ಅಂದರೆ ಈ ಅರ್ಜುನನ ಸಾಮರ್ಥ್ಯ ಇಂಥದ್ದು ಅಂತ ಒಂದು ಕ್ಷಣ ಸಾಕು, ಆದರೆ ಅದನ್ನು ಅವನು ಮಾಡೋದೇ ಇಲ್ಲ ಅನ್ನೋದು ಅವನ ಇದು.
ಹ್ಞೂ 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 ಕೃಷ್ಣ ಕಣ್ಣು ಬಿಡಬೇಕು, ಅವಾಗ ಮಾಡ್ತಾನೆ.
ಬೈಬೇಕು, ಹಂಗೇನು ಬೇಕು ಅಂದರೆ ಇಡೀ ಮಹಾಭಾರತವನ್ನು ಎಷ್ಟು ಸಲ ನೋಡಿದ್ರು ಯುದ್ಧವನ್ನು ಮೈಮನಗಳಿಗೆ ಆವಾಹಿಸಿಕೊಂಡು ಯುದ್ಧ ಮಾಡಿದವನು ಅಂದರೆ ಅದು ಭೀಮನೇ.
bhima ಮಾತ್ರ. ಎಸ್. ಹ್ಞೂ
ಅರ್ಜುನ ಪ್ರತಿ ಸಲನೂ ಇಷ್ಟ ಆಯ್ತಲ್ಲ, ಈಗ ಮುಂದೆ ಮತ್ತಷ್ಟು ಸೀರಿಯಸ್ನೆಸ್ ಇಲ್ಲ, ಮತ್ತೆ ಮತ್ತೆ ನಿಧಾನ ಮಾಡ್ತಾ ಇರೋದು. ನಿಧಾನ ಮಾಡಿದರೂ ಸಾಯ್ತಾರೆ, ಅದು ಬೇರೆ. ಆದರೆ ಅವನಿಗಿರುವ ಶಕ್ತಿಯನ್ನು ಅವನು ಬಳಸಿದ್ದೇ ಕಾಣಿಸೋಲ್ಲ. ಅರ್ಜುನ ಇದೇ ಇದನ್ನು ಮುಂದುವರಿಸಿ ಮತ್ತೆ ಆ ಕಡೆಯಲ್ಲಿ ಯುದ್ಧವನ್ನು ಮುಂದುವರಿಸ್ತಾನೆ. ಲಕ್ಷಾಂತರ ಜನ ಸಾಯ್ತಾರೆ. ನೆವಧೀತ್ತಾವಕಂ ಸೈನ್ಯಂ ಶತಶೋತ ಸಹಸ್ರಶಃ ಅಂತ ನೂರಾರು ಸಾವಿರಾರು ಜನ ಸಾಯ್ತಾ ಹೋಗ್ತಾರೆ ಅಂತ ಸಂಜಯ ಹೇಳ್ತಾನೆ. ಅಂದರೆ ಲಕ್ಷಾಂತರ ಜನ ಅಂತ. ಅಂದರೆ ಮೂರಕ್ಕೆ ಮೂರೂ ಜನವು ನಿರಂತರವಾಗಿ ದೊಡ್ಡ ಸಂಖ್ಯೆಯಲ್ಲಿ ಸಂಹಾರ ಮಾಡ್ತಾ ಇದ್ದಾರೆ. ಹೀಗೆ ಸಂಹಾರ ಮಾಡಿದ್ದಕ್ಕಾಗಿಯೇ 18ನೇ ದಿನ ಮುಗಿಯುವಾಗ ಅದು ಕೈಬೆರಳಲ್ಲಿ ಎಣಿಸುವಷ್ಟು ಜನ ಮಾತ್ರ ಉಳ್ಕೊಳ್ಳೋ ಥರ ಆಯಿತು.
ಹ್ಞೂ ಹ್ಞೂ ಹ್ಞೂ
ಇಲ್ಲದೇ ಇದ್ದರೆ ಮಹಾವೀರರೆಲ್ಲ ಸತ್ರೂ ಸೈನಿಕರು ದೊಡ್ಡ ಸಂಖ್ಯೆಯಲ್ಲಿ ಉಳಿಬೇಕಲ್ಲ, ಕೋಟಿ ಕೋಟಿ ಸಂಖ್ಯೆ ಇರೋದ್ರಿಂದ. ಹಾಗಾಗಿ ಇವತ್ತು ಈ ಮೂರು ಜನರ ಕಾರಣದಿಂದಾಗಿ ದೊಡ್ಡ ಪ್ರಮಾಣದಲ್ಲಿ ನಾಶ ಆಗಿತ್ತು.
ಸೊ 18ನೇ ದಿನ ಬರೀ ವೀರರು ಮಾತ್ರ ಉಳ್ಕೊತಾರೆ, ಅಂದರೆ ತುಂಬ ಕಡಿಮೆ ಸೈನ್ಯ ಉಳ್ಕೊ.
ಹಾಂ, ತುಂಬ ಕಡಿಮೆ ಸಂಖ್ಯೆ ಉಳ್ಕೋತಾರೆ. ಸಂಜಯನಿಗೆ ಇದನ್ನು ನೋಡೋಕ್ಕಾಗಿರೋಲ್ಲ. ಅದನ್ನು ಆ ತರಹದಲ್ಲಿ ಸಾಯ್ತಾರೆ ಅನ್ನೋದಿದೆಯಲ್ಲ, ಅದನ್ನು ನೋಡೋಕ್ಕಾಗಲ್ಲ. ಮತ್ತೆ ಬೈತಾನೆ. ಏವಮೇಶ ಕ್ಷಯೋ ವೃತ್ತ ಸ್ಥಾವಕಾನಾಂಪರೈಸ್ಸಹ, ನಿನ್ನವರ ಜೊತೆಗೆ ಶತ್ರುಗಳು ಎಲ್ಲರೂ ಸಾಯ್ತಾ ಇದ್ರು. ಕ್ರೂರೋ ವಿಶಸನೋ ಘೋರಃ, ಅತ್ಯಂತ ಕ್ರೂರವಾದ ಘೋರವಾದ ಹಿಂಸಾಕಾಂಡ ನಡೀತು ಇಲ್ಲಿ. ರಾಜನ್ ದುರ್ಮಂತ್ರಿತೇತವ, ನಿನ್ನ ದುರ್ಮಂತ್ರಣದ ಫಲ ಇದು ಅಂತ ಧೃತರಾಷ್ಟ್ರನಿಗೆ ಹೇಳ್ತಾನೆ.
ಹ್ಞೂ ಹ್ಞೂ
ಇಷ್ಟಾಗ್ತಾ ಇರುವಾಗ ಕೃಷ್ಣ ಅರ್ಜುನನಿಗೆ ಮಾತಾಡ್ತಾನೆ. ಪಾರ್ಥಮ ಮಭ್ಯವದ ಛನೈಹಿ, ಸಣ್ಣಕ್ಕೆ ಹೇಳದನಂತೆ, ಬೇರೆ ಕೇಳದೇ ಇರೋ ಥರ. ಆ ಕರ್ಣ ಬಹಳ ಜೋರಾಗಿ ಉರಿತಾ ಇದ್ದಾನೆ ಆ ಕಡೆಯಲ್ಲಿ. yudhisthir ನನ್ನು ಅವನು ಹಿಮ್ಮೆಟ್ಟಿಸಿರೋದು ಕಾಣಿಸುತ್ತೆ. ದೃಷ್ಟದ್ಯುಮ್ನಾದಿಗಳು ಸೋತು ಹಿಂದಿರುಗೋದು ಕಾಣಿಸ್ತಾ ಇದೆ. bhima ಕೂಡ ಅಲ್ಲಿಂದ ಹಿಂದಿರುಗಿದ್ದಾನೆ ಕರ್ಣನ ಕಡೆಯಿಂದ. ಓಡ್ತಾ ಇದ್ದ ತನ್ನ ಸೇನೆಯನ್ನು ಅವನು ಮತ್ತೆ ಮತ್ತೆ ಒಗ್ಗೂಡಿಸ್ತಾ ಇದ್ದಾನೆ ಕರ್ಣ. ಇನ್ನೊಂದು ಕಡೆಯಲ್ಲಿ ಅಶ್ವತ್ಥಾಮ ಜೋರಾಗಿ ಯುದ್ಧ ಮಾಡ್ತಾ ಇದ್ದಾನೆ. ಮತ್ತೊಂದು ಕಡೆಯಲ್ಲಿ ದೃಷ್ಟದ್ಯುಮ್ನನ ಕೈಯೂ ನಡುವೆ ಮೇಲಾಗಿದೆ. ಮತ್ತೊಂದು ಕಡೆ bhima ದೊಡ್ಡ ಸಂಖ್ಯೆಯಲ್ಲಿ ಕೌರವರನ್ನ ಕೊಲ್ತಾ ಇದ್ದಾನೆ ಅಂತ ಸಣ್ಣಕ್ಕೆ ಒಟ್ಟು ಏನಾಗುತ್ತಾ ಇದೆ ಅಂತ ಕೃಷ್ಣ ಒಂದು ಚಿತ್ರಣವನ್ನು ಕೊಟ್ಟನಂತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಕರ್ಣನ ವಿಜಯ, ಭೀಮನ ವಿಜಯ, ಅಶ್ವತ್ಥಾಮ ಮತ್ತು ದೃಷ್ಟದ್ಯುಮ್ನ ಒಂದು ಸಲ ಗೆದ್ದು ಒಂದು ಸಲ ಸೋತು ಎಲ್ಲ ಆದ್ರಲ್ಲ, ಸಾತ್ಯಕಿ, ಇದೆಲ್ಲವನ್ನು ಸಣ್ಣದಾಗಿ ಅವನಿಗೆ ಹೇಳ್ತಾನೆ ಏನು ನಡೀತಾ ಇದೆ ಸುತ್ತ ಅಂತ. ಅಂದರೆ ಅರ್ಜುನ ಯುದ್ಧ ಮಾಡ್ತಾ ಇರುವಾಗ ಅವನಿಗೆ ಅಷ್ಟು ಗಮನಕ್ಕೆ ಬಂದಿರೋದಿಲ್ಲ.
ಕೃಷ್ಣ ಸಾರಥಿಯಾಗಿ ಅವನು ಇಡೀ ಎಲ್ಲ ಕಡೆಯಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ಗಮನಿಸ್ತಾ ಇದ್ದ ಅಂತ ಒಂದು. ಎರಡನೆಯದೆಲ್ಲ ಇಲ್ಲಿ ಕುಳಿತಾಗಲೇ ಕಾಣ್ತಾ ಇರಲಿಲ್ಲ, ಬಂದು ಹೇಳುವ ವ್ಯವಸ್ಥೆಯೂ ಇತ್ತು ಅಂತ ಅನಿಸುತ್ತೆ. ಎಲ್ಲೇನು ನಡೀತಾ ಇದೆ ಅನ್ನೋ ಸೂಚನೆ ಕೃಷ್ಣನಿಗೆ ಬರ್ತಾ ಇತ್ತು ಅಂತ.
ಹ್ಞೂ ಹ್ಞೂ ಹ್ಞೂ
ಒಂದು ಸಲ ಅರ್ಜುನನಿಗೆ ಒಟ್ಟು ಸಮರಾಂಗಣದ ಚಿತ್ರಣವನ್ನು ಕೃಷ್ಣ ಕೊಡ್ತಾನೆ. ಅದು ಮುಂದಿನ ಯುದ್ಧಕ್ಕೆ ಬಹಳ ಮುಖ್ಯವಾದದ್ದಾಗತ್ತೆ.
ಎಸ್.
ಯುದ್ಧ ಮುಂದುವರಿಯತ್ತೆ. ಒಮ್ಮೆ ಹಿಂದೆ ಹೋಗ್ತಾರೆ, ಮುಂದೆ ಹೋಗ್ತಾರೆ. ಇವತ್ತು ಯಾರು ಅಂದರೆ ಎಲ್ಲರೂ ಸಂಶಪ್ತಕರೇನೋ ಅನ್ನೋ ಥರ ಇದೆ. ಮತ್ತೆ yudhisthir ನ ನೇತೃತ್ವದಲ್ಲಿ ಅವರೆಲ್ಲ ಒಂದಾಗಿ ಮತ್ತೆ ನುಗ್ಗುತ್ತಾರೆ. ಈ ಕಡೆ ಕರ್ಣನ ನೇತೃತ್ವದಲ್ಲಿ ಅಂದರೆ ಸ್ವಲ್ಪ ಹಿಂದೋದ್ರೂ ಮತ್ತು ವಾಪಸ್ ಬಂದರು ಮತ್ತೆ ಬಂದರು ಅಂತ ಯುದ್ಧ ಮುಂದುವರಿಯುತ್ತೆ. ಮತ್ತೊಂದು ಬಾರಿ ಧೃಷ್ಟದ್ಯುಮ್ನ ಮತ್ತು ಕರ್ಣರಿಗೆ ದ್ವಂದ್ವ ಯುದ್ಧ ನಡೆಯುತ್ತೆ. ಅದು ಘೋರವಾಗಿ ನಡೆಯುತ್ತೆ. ಅವನು ಕರ್ಣ ತನ್ನ ವಿಜಯ ಧನಸ್ಸನ್ನು ಹಿಡಿದು ಘನಘೋರವಾಗಿ ಯುದ್ಧ ಮುಂದುವರಿಸ್ತಾನೆ. ಧೃಷ್ಟದ್ಯುಮ್ನನು ಅದಕ್ಕೆ ತಕ್ಕಂತೆ ಯುದ್ಧ ಮುಂದುವರಿಸ್ತಾ ಹೋಗ್ತಾನೆ. ಧೃಷ್ಟದ್ಯುಮ್ನನ ಜೊತೆಗೆ ಯುದ್ಧ ನಡೀತಾ ಇದ್ದಿದ್ದು ಕರ್ಣ ಮತ್ತು ಸಾತ್ಯಕಿಯರ ಯುದ್ಧವಾಗಿ ಬದಲಾಗತ್ತೆ.
ಓಕೆ.
ಅಂದರೆ ಯಾವುದೋ ಒಂದು ಹಂತದಲ್ಲಿ ಧೃಷ್ಟದ್ಯುಮ್ನನಿಗೆ ಸಹಾಯಕ್ಕಾಗಿ ಸಾತ್ಯಕಿ ಬರ್ತಾನೆ. ಸಾತ್ಯಕಿ ಕರ್ಣ ಯುದ್ಧ ಮಾಡ್ಕೊಳ್ತಾ ಹೋಗ್ತಾರೆ. ಸಾತ್ಯಕಿ ಕರ್ಣ ಎದುರಾದಾಗ ಅಶ್ವತ್ಥಾಮ ಮುನ್ನುಗ್ಗಿ ಬಂದು ಅವನು ಧೃಷ್ಟದ್ಯುಮ್ನನ ಜೊತೆಗೆ ಯುದ್ಧ ಮುಂದುವರಿಸ್ತಾನೆ.
ಓಕೆ.
ಅವನು ಯುದ್ಧ ಮುಂದುವರಿಸುವಾಗ ಬರ್ತಲೇ ಕೂಗ್ತಾ ಬರ್ತಾನೆ ಅವನು ಅಶ್ವತ್ಥಾಮ, ನಿಲ್ಲು ನಿಲ್ಲು ಅಂತ, ನೀನು ಇವತ್ತು ಜೀವಂತ ಹೋಗೋದಿಲ್ಲ, ಇವತ್ತು ನಿನ್ನ ಕೊಂದೇ ಕಳಿಸ್ತೀನಿ ನಾನು ಅಂತ ಅಶ್ವತ್ಥಾಮ ಗುಡುಗಿ ಬರ್ತಾನೆ. ಯಾಕಂದ್ರೆ ಧೃಷ್ಟದ್ಯುಮ್ನ ತಂದೆ ಕೊಂದ ಸೇಡಂತೂ ಇರುತ್ತಲ್ಲ. ಅಶ್ವತ್ಥಾಮ ತನ್ನ ಎದುರಿಗೆ ಬಂದಾಗಲೆಲ್ಲ ಅವನ ಮನಸ್ಸು ಸ್ವಲ್ಪ ಕುಂದುತ್ತಿತ್ತು ಯಾವಾಗಲೂ ಧೃಷ್ಟದ್ಯುಮ್ನನದ್ದು. ಯಾಕೆಂದರೆ ತನಗೆ ಅವನು ಸಾವು ಅಂತ ಅವನಿಗೆ ಗೊತ್ತಿತ್ತಲ್ಲ, ಧೃಷ್ಟದ್ಯುಮ್ನಿಗೆ ಗೊತ್ತಿದ್ದರಿಂದ ನಾತಿಹೃಷ್ಟಮನಾಭೂತ್ವ ಮನ್ಯತೆ ಮೃತ್ಯುಮಾತ್ಮನಃ, ಇವನೇ ನನ್ನ ಸಾವು ಅಂತ ಗೊತ್ತಿದ್ದರಿಂದ ಮನಸ್ಸು ಒಂದು ಮುದುಡ್ತಾ ಇತ್ತು.
ದೃಷ್ಟದಮ್ಮ ನನಗೆ.
ಅಂದ್ರೆ ಈಗ ಕೊಂದು ಬಿಡ್ತಾನಾ ಅಂತ, ಅವನಿಂದ ಸಾಯೋದು ಅನ್ನೋದು ನಿಶ್ಚಯ ಇದೆ ಅವನಿಗೆ. ಯಾವಾಗ ಕೊಲ್ತಾನೆ ಅಂತ ಗೊತ್ತಿಲ್ವಲ್ಲ, ಅಂದರೆ ಯಾವಾಗ ಸಾವಾಗತ್ತೆ ಅವನಿಂದ ಅಂತ ಗೊತ್ತಿಲ್ವಲ್ಲ. ಅದೇ ಅಶ್ವತ್ಥಾಮ ಅಲ್ಲ, ಧೃಷ್ಟದ್ಯುಮ್ನನನ್ನು ತನ್ನನ್ನು ಕೊಲ್ಲೋದಕ್ಕೆ ಅಂತ ದ್ರುಪದ ಹುಟ್ಟಿಸ್ಕೊಂಡಿದ್ರಿಂದಾಗಿ drona ರು ಕೂಡ ಅಶ್ವತ್ಥಾಮನನ್ನು ಅವನನ್ನು ಕೊಲ್ಲುವಂತೆ ಅಂತ ಮಾಡ್ಕೊಂಡಿದ್ರು ಅಂತ.
ಹಾಂ ಹಾಂ ಹಾಂ. 17ನೇ ದಿನದ ಯುದ್ಧ ಮುಗ್ದಿಲ್ಲ ಇನ್ನೂ 17 ದಿನದ್ದು. ಸೊ ನಡೀತಾ ಇದೆ. ಮತ್ತೊಂದು ಸಂಚಿಕೆ ಮುಗಿಸಿದ್ವಿ. ಸಾಕಷ್ಟು ಯುದ್ಧಗಳು, ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಹಾನಿ, ಕೃಷ್ಣಾರ್ಜುನರ ಮಧ್ಯದ ಸಂಬಂಧ ಮತ್ತು ಅಶ್ವತ್ಥಾಮನ ದಾಳಿ ಅದೆಲ್ಲವನ್ನು ಕೂಡ ನಾವು ನೋಡಿದ್ದೀವಿ. ಮತ್ತು ಕೃಷ್ಣನ ತಂತ್ರಗಾರಿಕೆ ಮತ್ತು ಕೃಷ್ಣ ಎಲ್ಲವನ್ನು ಗಮನಿಸ್ತಾ ಇರೋದು ಮತ್ತು ಯಾವಾಗ ಅರ್ಜುನ ಕೃಷ್ಣನ ಎದುರುಗಡೆ ಹೋಗಬೇಕು, ಯಾವಾಗ ಅರ್ಜುನ ಕರ್ಣನ ಎದುರುಗಡೆ ಹೋಗಬೇಕು ಅನ್ನೋದನ್ನು ಯೋಚನೆ ಮಾಡ್ರಿ. ಇದೆಲ್ಲವನ್ನು ಕೂಡ ಈ ಎಪಿಸೋಡಲ್ಲಿ ನೋಡಿದ್ವಿ. ಸೊ ಮುಂದಿನ ಸಂಚಿಕೆಯಲ್ಲಿ ಅದಾಗುತ್ತಾ ಆ ಮುಖಾಮುಖಿ ನಾವು ಕಾಯ್ತಾ ಇರೋದು ಅದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ನಾವು ಈ ಎಪಿಸೋಡ್ ಮುಗಿಸೋದನ್ನೇ. ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ jagadisha sharma sampa ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ಈ ಸಂಚಿಕೆ ನಿಮ್ಮೆಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಕಮೆಂಟ್ಗಳಿಗೆ ಸ್ವಾಗತ, ಪ್ರಶ್ನೆಗಳಿಗೂ ಸ್ವಾಗತ. ಸಾಧ್ಯವಾದಷ್ಟು ನಿರಂತರವಾಗಿ ಇದನ್ನು ಮುಂದುವರಿಸುವ ಪ್ರಯತ್ನವನ್ನು ನಾನು ಮತ್ತು ಸಂಪ ಸರ್ ಮಾಡ್ತೀವಿ. ಸೊ ನಿರಂತರವಾಗಿ ನೋಡ್ತಾ ಇರಿ ಮತ್ತು ನಿರಂತರವಾಗಿ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡ್ತಾ ಇರಿ. ವಿಡಿಯೋನ ಲೈಕ್ ಮಾಡಿ, ಲೈಕ್ ಮಾಡದೇ ಇದ್ದರೆ ಮತ್ತು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ನೋಡ್ತಾರೆ gaurish akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ.